ಉದ್ಯಾನ ನಗರಿ ಎಂದೇ ಕರೆಸಿಕೊಳ್ಳುವಂತಹ ಬೆಂಗಳೂರು ಆಧುನಿಕ ಹೊಡೆತಕ್ಕೆ ಸಿಲುಕಿ ತನ್ನ ಪ್ರಾಕೃತಿಕ ಸೌಂದರ್ಯವನ್ನೇ ಕಳೆದುಕೊಳ್ತಾ ಇದೆ ಅಂತಾನೆ ಹೇಳ್ಬೋದು. ಇದ್ರ ನಡುವೆ ಹಸಿರಿನಿಂದಲೇ ಉಸಿರು ಅನ್ನುವಂಥದ್ದು ತುಂಬಾ ಜನ ಮರ್ತಿದ್ದಾರೆ. ಆದ್ರೆ ಇಲ್ಲೊಬ್ಬ ಮಹಿಳೆ ಹಸಿರಿನಿಂದಲೇ ಉಸಿರು ಅನ್ನುವಂಥದ್ದನ್ನ ಸಮಾಜಕ್ಕೆ ತೋರಿಸುವತ್ತ ತನ್ನ ಚಿತ್ತವನ್ನ ಹರಿಸಿದ್ದಾರೆ. ಇವರು Matilda D'Souza ಅಂತ ಹೇಳಿ ಮನೆಯಲ್ಲಿನೇ, ಮನೆಯ ಸುತ್ತಮುತ್ತ ಗಾರ್ಡನ್ ನಲ್ಲಿನೇ 500ಕ್ಕೂ ಹೆಚ್ಚು ಗಿಡಗಳನ್ನ ಬೆಳೆಸುವುದರ ಮೂಲಕ ಸಮಾಜಕ್ಕೆ ತಮ್ಮದೇ ಆದಂತಹ ಕೊಡುಗೆಯನ್ನ ನೀಡ್ತಾ ಇದ್ದಾರೆ. ಸೊ ಅವ್ರ ಬಗ್ಗೆ ಜಾಸ್ತಿ ಹೇಳಲ್ಲ, ಅವರಿಂದಲೇ ಅವ್ರ ಪರಿಚಯನ ಮಾಡಿಸ್ಕೊಳ್ಳೋಣ. ಮೇಡಮ್ ನಮಸ್ತೆ. ಸೊ ಮೊದಲನೇದಾಗಿ ನಿಮ್ ಪರಿಚಯನ ನೀವೇ ಮಾಡ್ಕೊಂಬಿಡಿ, ನಾನು ಹೇಳೋದೇ ಬೇಡ.
ಓಕೆ, ನಾನು Matilda D'Souza ಅಂತ ಹೇಳಿ, ಮೂಲತಃ ಕೊಡಗಿನವಳು. ಈ ಬೆಂಗಳೂರು ಪಟ್ಟಣಕ್ಕೆ ಒಂದು 28 ವರ್ಷಗಳಿಂದ ನಾನು ಇಲ್ಲಿ ವಾಸವಾಗಿದ್ದೀನಿ. RMV second stage Dollars Colony ಅಂತ ಹೇಳಿ ಆ ಒಂದು ಏರಿಯಾದಲ್ಲಿ ಇದ್ದೀನಿ ನಾನು.
ಸೊ ಈಗ ತಾವು 500ಕ್ಕೂ ಹೆಚ್ಚು ಗಿಡಗಳನ್ನ ಬೆಳೆಸೋದರ ಮೂಲಕ ಒಂದು ಸೇವೆನ, ಏನು ಪರಿಸರ ಮೇಲೆ ಇರುವಂತಹ ತಮ್ಮ ಪ್ರೀತಿನ ವ್ಯಕ್ತಪಡಿಸ್ತಾ ಇದ್ದೀರಾ. ಹೇಗೆ ಈ ಹವ್ಯಾಸ ತಮ್ಮಲ್ಲಿ ಬೆಳೆದ್ ಬಂತು?
ನನ್ನ ತಾಯಿನೇ ನನಗೆ ಸ್ಫೂರ್ತಿ ಅಂತ ಹೇಳ್ಬೇಕಾಗತ್ತೆ. ಏಕೆ ಅಂತ ಹೇಳಿದ್ರೆ, ಚಿಕ್ಕ ವಯಸ್ಸಿಂದ ನಮ್ಮ ತಾಯಿಯವರು ಈ gardening ಮಾಡೋದು, ಗಿಡ ಬೆಳೆಸೋದು, ಹೂಗಳನ್ನ ತುಂಬಾ ಪಾಟ್ಗಳನ್ನ ಮನೆಯಲ್ಲಿ ಆಗದಿಂದ ಬೆಳೆಸ್ಕೊಂಡು ಬಂದಿದ್ದಾರೆ. ಅದನ್ನ ನೋಡ್ಕೊಂಡು ನಾವು ಬೆಳೆದು ಬಂದಿದ್ದೀವಿ. ಕೊಡಗಿನಲ್ಲಿ ಗೊತ್ತಲ್ಲ ನಿಮ್ಗೆ, ಕೊಡಗು ಹೆಸರುವಾಸಿಯಾಗಿರೋದೇ ಒಂದು ಸೌಂದರ್ಯಕ್ಕೆ. ಸೊ ಆ ಒಂದು ಕೊಡಗಿನ ತಾಣದಲ್ಲಿ ಬೆಳೆದು ಬಂದು ನಂತರ ಬೆಂಗಳೂರಿಗೆ ಬಂದಿದ್ದ ತಕ್ಷಣ, ನಾನು ಮದುವೆ ಆಗಿ ಬೆಂಗಳೂರಿಗೆ ಬಂದಿದ್ದೆ. ಒಂದು 27 ವರ್ಷ ಆಯ್ತು ನಾನು ಬೆಂಗಳೂರಿಗೆ ಬಂದು. ಸೊ ಇಲ್ಲಿಂದನೇ ನಾನು ಈ gardening ಅನ್ನೋದನ್ನ ಒಂದು ಹಾಬಿ ಆಗ್ಬಿಟ್ಟಿದೆ ನನಗೆ ಕೂಡ. ಸೊ ಹಾಗಾಗಿ ಅದನ್ನ ಇವತ್ತುವರೆಗೂ ನಾನು ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀನಿ. ಬೇರೆ ನನ್ನ ಒಂದು ಕೆಲಸ ಕಾರ್ಯಗಳಲ್ಲೂ ಕೂಡ ನಾನು ತುಂಬಾ ಒಂದು ಟೈಮ್ ಕೊಡೋದು ಅಂತ ಹೇಳಿದ್ರೆ gardening ಗೆ. ಸೊ ಸದಾ ಬೆಳಿಗ್ಗೆ ಒಂದು 2 ಅವರ್ ಆದ್ರೂ ನಾನು gardening ಅಲ್ಲಿ ಸ್ಪೆಂಡ್ ಮಾಡ್ತೀನಿ ಟೈಮು. ಒಂದೊಂದು ಗಿಡಗಳನ್ನ ಕೂಡ ನೋಡ್ತೇನೆ. ಗಿಡಗಳಿಗೆ ನನ್ನ ಮಾಲಿಯವರು ವಾರಕ್ಕೆ 2 ಸತಿ ಮಾಲಿ ಬರ್ತಾರೆ ನನ್ಗಿಲ್ಲಿ. ಅದನ್ನ ಬಿಟ್ಟು ನಾನು ಕೂಡ ನನಗೆ ಡೈಲಿ ನನ್ನ ರನ್ನಿಂಗ್ ಮುಗಿಸ್ಕೊಂಡು ನಾನು ಮನೆಗೆ ಬಂದಿದ ತಕ್ಷಣ ಬರೋದೇ ನನ್ನ ಗಾರ್ಡನ್ಗೆ. ಎಲ್ಲ ಗಿಡಗಳನ್ನ ನೋಡ್ತೇನೆ ನಾನು. ಗಿಡಗಳಿಗೆ ನೀರಿದ್ಯಾ ಅಂತ ನೋಡ್ತೇನೆ, ಹೂ ಬಿಟ್ಟಿದ್ಯಾ ಅಂತ ನೋಡ್ತೇನೆ. ಹಾಗಾಗಿ ಒಂದೊಂದು ಗಿಡಗಳನ್ನ ಕೂಡ ಸೂಕ್ಷ್ಮವಾಗಿ ನೋಡ್ಕೊಂಡು ಅದ್ರಲ್ಲಿ ನನಗೆ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಈಗ ತಮ್ಮ ಹವ್ಯಾಸನೇ ಏನು ಮರಗಳನ್ನ ಗಿಡಗಳನ್ನ ನೋಡ್ಕೊಳ್ಳೋದು, ಇದ್ರ ಜೊತೆಗೆ ದಿನ ಕಳೆಯೋದು ಅಂತ ಹೇಳಿದ್ರಿ. ಅಂಡ್ ಆಲ್ಸೋ ಇದಕ್ಕೆ ನಿಮ್ಮ ತಾಯಿಯವರು ಸ್ಫೂರ್ತಿ ಅಂತಾನೂ ಕೂಡ ಹೇಳಿದ್ರಿ. ಸೊ ಎಷ್ಟೆಲ್ಲ ಮರಗಳಿರುವಂತಹದ್ದು ಮತ್ತೆ ಯಾವ್ಯಾವ ಅಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ತಳಿಗಳಿದಾವ, ಯಾವ್ಯಾವ ತರದ್ದು ಇರುವಂತದ್ದು?
ಸೊ ನಾನಿಲ್ಲಿ ಹೂವಿನ ಗಿಡಗಳು ಆಕ್ಚುಲಿ ನಮ್ಗೆ ಇಲ್ಲಿ ತುಂಬಾ ಶೇಡ್ ಇರೋದ್ರಿಂದ, ನಮ್ಮ ಎಂಟೈರ್ ಏರಿಯಾದಲ್ಲಿ ಶೇಡ್ ತುಂಬಾ ಇದೆ. ಸೊ ಹಾಗಾಗಿ ತುಂಬಾ ಬಿಸಿಲು ಕಮ್ಮಿ ಇರೋದ್ರಿಂದ ಹೂವಿನ ಗಿಡಗಳು ತುಂಬಾ ಕಮ್ಮಿ ಇದೆ. ಆದ್ರೂ ನಾನು ದಾಸವಾಳ ಗಿಡಗಳನ್ನ ಹೈಬ್ರಿಡ್ ಒಂದು 10-15 ಕಲರ್ ದಾಸವಾಳ ಗಿಡಗಳನ್ನ ಹಾಕಿದ್ದೀನಿ. ಅದೇ ರೀತಿನಲ್ಲಿ ನಾನು ಬ್ಯಾಂಬೂಸ್ನ ಬೆಳೆಸಿದ್ದೀನಿ. ಇಲ್ಲಿ ಪಕ್ಕದಲ್ಲೇ ಬ್ಯಾಂಬೂಸ್ ಇದೆ, ಕ್ರಿಸ್ಮಸ್ ಟ್ರೀ ಇದೆ. ಆಮೇಲೆ ಸ್ವಲ್ಪ ಹಣ್ಣಿನ ಗಿಡಗಳನ್ನ ನಾನು ಬೆಳೆಸಿದ್ದೀನಿ. ಹಲಸಿನ ಗಿಡ ಹಾಕಿದ್ದೀನಿ, ಒಂದು ಪಪ್ಪಾಯ ಗಿಡ ಇದೆ. ಆಮೇಲೆ ತರಕಾರಿ ನೋಡ್ಬೇಕು ಅಂತ ಹೇಳಿದ್ರೆ ಏನ್ ಹೇಳ್ತಾರೆ, ಕರಿಬೇವಿನ ಸೊಪ್ಪಿದೆ, ಸಂಬಾರ ಸೊಪ್ಪು. ಆಮೇಲೆ ನನ್ಗೆ ಕೈಗೆ ಹಿಡ್ಕುವಂತ ಒಂದು ಗಿಡಗಳನ್ನ ನಾನು ಸ್ವಲ್ಪ ಮನೆ ಹತ್ರನೇ ಹಾಕೊಂಡಿದ್ದೀನಿ. So fruits actually dragon fruit ಅಂತ ಹೇಳಿ ಈಗ ಒಂದು 6 ತಿಂಗಳಿಂದ ಆ ಗಿಡನ ಬೆಳೆಸ್ತಾ ಇದ್ದೀನಿ ಇಲ್ಲಿ. ಸೊ ಅದೇ ರೀತಿ ಕ್ಯಾಕ್ಟಸ್ಗಳು ತುಂಬಾ ಇದೆ. ವಿಧ ವಿಧವಾಗಿ ಮನಿ ಪ್ಲಾಂಟ್ಗಳಿದೆ. ಒಂದು 10 ಬಗೆ ಮನಿ ಪ್ಲಾಂಟ್ಸ್ಗಳಿದೆ. ಆಮೇಲೆ ಪಾಮ್ ಟ್ರೀಗಳನ್ನ ತುಂಬಾ ಹಾಕಿದ್ದೀನಿ. ಸೊ ಲಾನಲ್ಲಿ ಆಕ್ಚುಲಿ ನನಗೆ ಇಷ್ಟವಾದ ಜಾಗ ಇದು. ಸೊ ಹಾಗಾಗಿ ನಾನು ತುಂಬಾ ಸಮಯ ಕಳೆಯುವಂತ ಒಂದು ಬೆಳಗ್ಗೆ ಮತ್ತು ಸಂಜೆ ಇರಲಿ. ಸೊ ಲಾನಲ್ಲಿ ನಾನು ಬಹಳ ಸಮಯನ ಕಳಿತೀನಿ.
ಸೊ ಈಗ ತಾವು ಹೇಳಿದ್ರಿ ತುಂಬಾ ವಿವಿಧ ಗಿಡಗಳಿದಾವೆ ಎಲ್ಲಾ ತರದಂತ ಹೇಳಿ. ಈಗ ಕೆಲವೊಬ್ರು ಮನೆಯಲ್ಲಿ ಒಂದೇನೋ ಚಿಕ್ಕದು ಕಸನೋ ಕಡ್ಡಿನೋ ಅಥವಾ ಮಣ್ಣು ಏನೋ ಬಿದ್ದೋದ್ರೆ ಕ್ಲೀನ್ ಮಾಡೋಣ ಅಂತಾರೆ. ಆದ್ರೆ ನೀವು ಮನೆಯಲ್ಲೂ ಕೂಡ ಏನು ಗಿಡಗಳನ್ನ ಇಟ್ಟಿದ್ದೀರಾ, ಪಾಟ್ಗಳನ್ನ ಇಟ್ಟಿದ್ದೀರಾ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ? ನಿಮ್ಗೆ ಕಷ್ಟ ಅನ್ಸಲ್ವಾ ಇದನ್ನೆಲ್ಲ ಮೇಂಟೈನ್ ಮಾಡುವಂತದ್ದು ಆಗಿರ್ಬೋದು ಅಥವಾ ಮನೆಯಲ್ಲಿ ಗಿಡಗಳನ್ನ ಇಡೋದ್ರ ಬಗ್ಗೆ ಆಗಿರ್ಬೋದು, ಏನ್ ಹೇಳ್ತೀರಾ?
ಕಷ್ಟ ಅಂತ ನಾವು ಯಾವ್ದನ್ನ ಅನ್ಕೊಳ್ತೀವೋ ಅದು ಕಷ್ಟವಾಗೇ ಇರುತ್ತೆ ಯಾವಾಗ್ಲೂ. ಸೊ ಮನೆ ಒಳಗಡೆ ನಾನು ಗಿಡಗಳನ್ನ, ಕೆಲವು ಗಿಡಗಳನ್ನ ಮನೆಯಲ್ಲಿ ಹಾಕಿ ಬೆಳೆಸಿದ್ದೀನಿ. ಇಂಡೋರ್ ಪ್ಲಾಂಟ್ಸ್ ಕೂಡ ಇದೆ. ನನಗೆ ಎಲ್ಲೂ ನಾನು ಯಾವತ್ತೂ ನಾನು ಅನ್ಕೊಂಡಿಲ್ಲ ಮಣ್ಣು ಬೀಳುತ್ತೆ ಮನೆ ಒಳಗಡೆ, ನೀರ್ ಹಾಕಿದಾಗ ಗಲೀಜಾಗುತ್ತೆ ಅಂತ ನಾನು ಯಾವತ್ತೂ ಅದನ್ನ ಅನ್ಕೊಳ್ಳಿಲ್ಲ. ಏಕೆಂತಂದ್ರೆ ನಾವು ಹೇಗೆ ದಿನನಿತ್ಯದಲ್ಲಿ ನಮಗೆ ಒಂದು ಆಹಾರವನ್ನು ಬೇಕಾಗುತ್ತೆ, ಅದೇ ರೀತಿನಲ್ಲಿ ಗಿಡ ಮರಗಳಿಗೂ ಒಂದು ನೀರಿನ ಅವಶ್ಯಕತೆ ಇದೆ. ಸೊ ಹಾಗಾಗಿ ಡೈಲಿ ನಾವು ಗಿಡಗಳಿಗೆ, ಯಾವ್ಯಾವ ಗಿಡಗಳಿಗೆ ಅಗತ್ಯ, ಕೆಲವು ಗಿಡಗಳಿಗೆ ವಾರಕ್ಕೆ 2 ಸರಿ ನೀರು ಹಾಕಿದ್ರೆ ಆಗುತ್ತೆ, ಕೆಲವು ಗಿಡಗಳಿಗೆ ಡೈಲಿ ನೀರು ಹಾಕ್ಬೇಕು, ಇಲ್ಲ ಒಮ್ಮೆ ವಾರಕ್ಕೊಮ್ಮೆ ನೀರು ಹಾಕ್ಬೋದು. ಈ ರೀತಿ ಬಗೆ ವಿಧ ವಿಧವಾದ ಗಿಡಗಳಿದೆ. ಸೊ ನಾನು ಯಾವತ್ತೂ ನನ್ನ ಮನೆ ಒಳಗಡೆ ಇರೋ ಪ್ಲಾಂಟ್ಸ್ನ ನಾನು ಯಾವತ್ತೂ ಕಷ್ಟ ಅಂತ ಅನ್ಕೊಳ್ಳಿಲ್ಲ. ಅದು ನಾನು ಪ್ರತಿಯೊಂದು ಗಿಡಗಳನ್ನ ನಾನು ಸಮ್ ಟೈಮ್ಸ್ ಮಿಸ್ ಮಾಡಿದ್ರು ನನ್ನ ಮೇಡ್ ಹತ್ರ ನಾನು ಯಾವಾಗಲೂ ಹೇಳ್ತೀನಿ, ಗಿಡಗಳಿಗೆ ಪರ್ಟಿಕ್ಯುಲರ್ ಆಗಿ ನೀರು ಹಾಕ್ಲೇಬೇಕು ಅಂತೇಳಿ. ಸೊ ಹಾಗಾಗಿ ನಾನು ಗಿಡಗಳಿಗೆ ನೀರು ಹಾಕೋದು ಇಲ್ಲ ಮನೆ ಗಲೀಜಾಗುತ್ತೆ ಅಂತ ಹೇಳಿ ಅದನ್ನು ಹೊರಗಡೆ ಇಡಬೇಕು ಅಂತ ನನಗೆ ಅನ್ಸ್ಲಿಲ್ಲ. ಮನೆ ಒಳಗಡೆನೂ ಕೂಡ ನಾನು ಇಂಡೋರ್ ಪ್ಲಾಂಟ್ಸ್ಗಳನ್ನ ಇಟ್ಕೊಂಡಿದ್ದೀನಿ.
ಈಗ ನಾನು ಸ್ಟಾರ್ಟಿಂಗ್ ಅಲ್ಲೇ ಹೇಳ್ಬಿಟ್ಟೆ, ಆಧುನಿಕ ಹೊಡೆತದಿಂದಾಗಿ ಬೆಂಗಳೂರಿನಲ್ಲಿ ನಾವು ಮರಗಳನ್ನ ಕಾಣೋದು ಅಪರೂಪವಾಗಿದೆ. ಅದರಲ್ಲೂ ಎಸ್ಪೆಷಲಿ ಮಕ್ಳಿಗಂತೂ ನಾವು ಫೋಟೋಸ್ಗಳಲ್ಲಿ ಅಥವಾ ವಿಡಿಯೋಸ್ಗಳಲ್ಲಿ ತೋರಿಸೋದ್ರ ಮೂಲಕ ಈ ಮರ ಇದು, ಈ ಮರ ಇದು ಅಂತ ಹೇಳ್ತೀವಿ. ಬಟ್ ಬೆಂಗಳೂರ ಮಧ್ಯದಲ್ಲಿನೇ ಒಂದು ಮಧ್ಯಭಾಗದಲ್ಲಿ ಇಂತಹ ವಾತಾವರಣ ನೋಡಕ್ ಸಿಗುತ್ತೆ. ಸೊ ಅದಕ್ಕೆ ತಾವೊಬ್ಬ ಪರಿಸರ ಪ್ರೇಮಿಯಾಗಿ ನಿಮ್ಗೆ ಒಂದಷ್ಟು ಜನ ಅಪ್ರಿಶಿಯೇಟ್ ಮಾಡಿರ್ತಾರೆ ಅಥವಾ ರಿಪ್ಲೈಗಳು ಬಂದಿರುತ್ತೆ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ?
ನಾನಿರುವಂಥ ಈ ಒಂದು location RMV second stage Dollars Colony. ನನಗೆ ಇನ್ನೊಂದು ಹೇಳಬೇಕು ಅಂತಂದ್ರೆ ನನ್ನ ನೇಬರ್ಸ್ ಎಲ್ಲರೂ ಇಲ್ಲಿ ಆ ಒಂದು ಪರಿಸರದ ಬಗ್ಗೆ ಕಾಳಜಿ ಇರುವಂಥವ್ರೆ. ಸೊ ಹಾಗಾಗಿ ಇಲ್ಲಿ ವಾಕಿಂಗ್ ಮಾಡಲಿಕ್ಕೆ ಕೂಡ ಒಂದು ಒಳ್ಳೆ ಪಾರ್ಕ್ ಇದೆ. ಪಾರ್ಕಿನ ಸುತ್ತಮುತ್ತ ಕೂಡ ನನ್ನ ಏರಿಯಾದಲ್ಲಿರುವ ಒಂದು ಸೊಸೈಟಿ ಮೂಲಕ ಅವರು ಗಿಡಗಳನ್ನ ಬೆಳೆಸೋದು, ಆ ಗಿಡಗಳನ್ನ ಬೆಳೆಸೋದಲ್ಲದೆ ಅದನ್ನ ಗಮನವಿಟ್ಟು ನೋಡ್ತಾರೆ, ಅದಕ್ಕೆ ನೀರಿದ್ಯಾ, ಫೆನ್ಸಿಂಗ್ ಹಾಕಿದಾರಾ ಅಂತ, ಈ ತರ ಒಂದು ಇರುವಂತ ಲೊಕೇಶನ್. ಸೊ ಹಾಗಾಗಿ ನನ್ನ ನೇಬರ್ಸ್ ಕೂಡ ನನ್ನ ಮನೆ ಬಂದಾಗಲೂ ಎಲ್ಲರೂ ತುಂಬಾ ಇಷ್ಟಪಡ್ತಾರೆ. ಯಾಕೆಂತ ಹೇಳಿದ್ರೆ ತುಂಬಾ ಗಿಡಗಳು ಬೆಳೆಸಿದ್ದೀರಾ, ಮನೆ ವಾತಾವರಣ ತುಂಬಾ ಚೆನ್ನಾಗಿದೆ, ಪಾಸಿಟಿವ್ ವೈಬ್ಸ್ ಇದೆ ಅಂತ ಪ್ರತಿಯೊಬ್ರು ನನ್ನ ಮನೆಗೆ ಬಂದ್ರೆ ಇದೊಂದು ಹೇಳ್ತಾರೆ. ಆಗ ನನಗಿನ್ನೂ ಮನ್ಸಿಗೊಂದು ಖುಷಿ ಆಗತ್ತೆ. ಸೊ ಏನೇ ನಾವು ಕೆಲಸ ಕಾರ್ಯಗಳು ಮಾಡಿದಾಗ ಯಾರಾದ್ರೂ ನಮ್ಗೊಂದು ಉತ್ತೇಜನವಾಗಿ ಮಾತಾಡುವಾಗ ನಮ್ಗೇನಾಗುತ್ತೆ, ಅದು ಇನ್ನೂ ನಮ್ಗೆ ಏನಾದ್ರೂ ಒಳ್ಳೇದ್ ಮಾಡ್ಬೇಕು ಅಂತ ಅನ್ಸುತ್ತೆ. ಅದೇ ರೀತಿ ಎಲ್ಲಾ ಕೆಲಸ ಕಾರ್ಯಗಳು ಹಾಗೇನೆ, ನಾವು ಮಾಡುವ ಕೆಲಸದಲ್ಲಿ ನಮಗೊಂದು ಅಪ್ರಿಸಿಯೇಷನ್ ಬಂದಾಗ ಏನಾಗುತ್ತೆ, ಅದು ಮೋಟಿವೇಶನ್ ಆಗುತ್ತೆ ಕೆಲಸ ಮಾಡೋದ್ರಲ್ಲಿ. ಸೊ ಹಾಗಾಗಿ ನಾನು ಬೆಂಗಳೂರು ನಗರ ಮೊದಲು ಗಾರ್ಡನ್ ಸಿಟಿ ಅಂತ ಹೇಳ್ತಾ ಇದ್ರು. ಸೊ ಇವಾಗ ನಾವು ಆ ಗಾರ್ಡನ್ ಸಿಟಿನ ತುಂಬಾ ಕಮ್ಮಿಯಾಗಿ ನೋಡ್ತಾ ಇದೀವಿ. ಏಕೆ ಅಂತ ಹೇಳಿದ್ರೆ ಕೆರೆಗಳು ಇದೆ, ಕೆರೆಗಳದ್ದು ರಕ್ಷಣೆ ಆಗ್ತಾ ಇಲ್ಲ ಈಗಿನ ದಿನ. ಸೊ ಅದನ್ನ ನಾವು ಕಳ್ಕೊಳ್ತಾ ಇದೀವಿ. ಸೊ ಮರ ಗಿಡಗಳನ್ನ ಬೆಳೆಸೋದು ಕೂಡ ತುಂಬಾ ಕಮ್ಮಿ ಆಗಿದೆ. ಆದ್ರೆ ನಿನ್ನೆ ನಾನೊಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ ಮೈಸೂರಿನಲ್ಲಿ ಕೂಡ. ಸೊ ಲಕ್ಷ ವೃಕ್ಷ ಅಂತ ಒಂದು ಕಾರ್ಯಕ್ರಮ ನಮ್ಮ ಮುಖ್ಯಮಂತ್ರಿಯವರು ಬಂದು ಉದ್ಘಾಟನೆ ಮಾಡಿದ್ರು. ಸೊ ಅವರ ಒಂದು ಉದ್ದೇಶ ಕೂಡ ಅಲ್ಲಿಗೆ ನಮ್ಮ ಅರಣ್ಯ ಸಚಿವರು ಕೂಡ ಬಂದಿದ್ರು. ಸೊ ಕರ್ನಾಟಕ ಸರ್ಕಾರ ಕೂಡ ಈಗ ಒಂದು ಒಳ್ಳೆ ಕಾನ್ಸೆಪ್ಟ್ ಅನ್ನ ತಗೊಂಡು ಗಿಡಗಳನ್ನ ಬೆಳೆಸಬೇಕು. ಯಾಕೆ ಅಂತ ಹೇಳಿದ್ರೆ ನಾವು ನೇಚರ್ನ ಇವತ್ತು ಹಾಳ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಮ್ಗೆ ಅದು ರಿವರ್ಸ್ ಆಗಿ ಬರುತ್ತೆ. ಸೊ ನಾವು ಕೆರೆಗಳನ್ನೇ ಇರ್ಲಿ ಇಲ್ಲ ಮರ ಗಿಡಗಳನ್ನ ಇರ್ಲಿ ಉಳಿಸ್ಬೇಕಾಗಿದೆ ಇವತ್ತಿನ ದಿವಸ. ಏಕೆಂದ್ರೆ ನಮ್ಮ ಮುಂದಿನ ಜನರೇಷನ್ಗಳನ್ನ ನಾವು ಕಾಪಾಡ್ಕೊಳ್ಬೇಕು ಅಂತಂದ್ರೆ ಇವತ್ತು ನಾವೇ ಏನು ಮಾಡ್ತೀವಿ ಅದ್ರ ಮೇಲೆ ನಾವು ಮುಂದಿನ ನಮ್ಮ ಮಕ್ಕಳು, ಅವರ ಮೊಮ್ಮಕ್ಕಳು ಈ ರೀತಿಲಿ ಅವರು ಒಳ್ಳೆ ಒಂದು ಪರಿಸರ ಪ್ರೇಮಿಗಳಾಗ್ಲಿಕ್ಕೆ ಆಗುತ್ತೆ, ಇಲ್ಲ ವಾತಾವರಣ ಕೂಡ ಬದಲಾಗುತ್ತೆ. ಸೊ ಏಕೆಂದ್ರೆ ನಾವಿವತ್ತು ಪ್ಲಾಸ್ಟಿಕ್ ರಹಿತ ಆಗ್ಬೇಕು ಅಂತ ನಾವು ಕಷ್ಟ ಪಡ್ತಾ ಇದೀವಿ. ಆದ್ರೆ ಎಲ್ಲರೂ ಅದೇ ಮನೋಭಾವನೆ ಇಟ್ಕೊಳ್ಬೇಕಾಗಿದೆ. ಪ್ಲಾಸ್ಟಿಕ್ಗಳನ್ನ ಬ್ಯಾನ್ ಮಾಡ್ಬೇಕಾಗುತ್ತೆ. ಯಾಕೆಂದ್ರೆ ಈ ಪ್ಲಾಸ್ಟಿಕ್ ಇಂದ ಇವತ್ತು ಏನಾಗ್ತಾ ಇದೆ ಅಂತ ಹೇಳಿದ್ರೆ ಡ್ರೈನೇಜ್ ಬ್ಲಾಕ್ ಮಾಡ್ತಾ ಇದ್ದಾರೆ. ಸೊ ಕೆರೆಗಳಲ್ಲಿ ಕೂಡ ಈ ಪ್ಲಾಸ್ಟಿಕ್ ಇರುತ್ತೆ, ಯೂಸ್ ಮಾಡಿದ ವಾಟರ್ ಬಾಟ್ಲ್ಗಳಿಂದ ಹಿಡಿದು ತುಂಬಾ ಹಾನಿಕರವಾದಂಥ ಸಿಚುವೇಶನ್ ಅಲ್ಲೇ ನಾವಿದ್ದೀವಿ ಇವತ್ತು. ಸೊ ಅದನ್ನ ಎಲ್ಲರೂ ಮನದಟ್ಟು ಮಾಡ್ಕೊಂಡು ನಮಗೆ ಈ ನೇಚರ್ ಎಷ್ಟು, ಪರಿಸರ ಎಷ್ಟು ಮುಖ್ಯ ಅನ್ನೋದನ್ನ ಅರ್ಥ ಮಾಡ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ನಾವು ನಮ್ಮ ಪರಿಸರನ ನಾವು ಕಾಪಾಡ್ಕೊಳ್ಬಹುದಾಗಿದೆ.
ಒಂದು ಅನ್ಎಕ್ಸ್ಪೆಕ್ಟೆಡ್, ನೀವು ಅಬ್ಸರ್ವ್ ಮಾಡಿದ್ರು ಇಲ್ವೋ ಗೊತ್ತಿಲ್ಲ, ಬಟ್ ನಾನ್ ಮಾಡಿದೆ. ಸೊ ನೀವು ಗ್ರೀನ್ ಹಾಕಿದ್ರ, ಇನ್ಕ್ಲೂಡಿಂಗ್ ನಾನು ಕೂಡ ಗ್ರೀನ್ ಬಟ್ಟೆ ಹಾಕಿದ್ದೀನಿ. ಅಂಡ್ ಆಲ್ಸೋ ಕೂಡ ನಾವು ಗ್ರೀನರಿ ಬಗ್ಗೆ ಮಾತಾಡ್ತಾ ಇದ್ದೀವಿ. ಸೊ ಇದು ಆಕ್ಚುಲಿ ಅನ್ಎಕ್ಸ್ಪೆಕ್ಟೆಡ್ ಅಂತಾನೆ ಹೇಳ್ಬೋದು. ಸೊ ಈಗ ಎಷ್ಟೊಂದ್ ಜನ, ಕೆಲವೊಂದಷ್ಟು ಜನಕ್ಕೆ ಆಸೆ ಇರುತ್ತೆ, ನಾನು ಪರಿಸರ ಪ್ರೇಮಿಗಳು ಸಾಕಷ್ಟು ಜನ ಇದ್ದಾರೆ, ಇಲ್ಲ ಅಂತ ಹೇಳಕ್ಕಾಗಲ್ಲ. ಸೊ ಅಂತವರಿಗೆ, ಇನ್ನು ನರ್ಸರಿಯಲ್ಲಿ ಬೆಳೆಸ್ತಾ ಇರುವಂತಹವ್ರಿಗೆ ನೀವು ಏನಾದ್ರೂ ಮೆಸೇಜ್ ಕೊಡೋದಾದ್ರೆ, ಅವ್ರಿಗೆ ಏನಾದ್ರೂ ಐಡಿಯಾಸ್ ಗಳನ್ನ ನೀಡೋದಾದ್ರೆ ಏನ್ ಹೇಳ್ತೀರಾ?
ಸೊ ನರ್ಸರಿಗಳಲ್ಲಿ ಇವತ್ತಿನ ದಿವಸ ಗಿಡಗಳನ್ನೆಲ್ಲ ಬೆಳೆಸ್ತಾ ಇದ್ದಾರೆ. ಆದ್ರೆ ಏನಾಗ್ತಾ ಇದೆ, ಮೇ ಬಿ ಡಿಮಾಂಡ್ಗಳು ಜಾಸ್ತಿ ಆಗ್ತಾ ಇರ್ಬೋದು. ನಾನ್ ಕೆಲವೊಮ್ಮೆ ಬಾರಿ ಬೆಂಗಳೂರಿನಲ್ಲಿ ನರ್ಸರಿಗಳಿಗೆ ಹೋಗಿ ಗಿಡ ಪರ್ಚೇಸ್ ಮಾಡ್ಬೇಕಾದ್ರೆ ತುಂಬಾ ನನಗದು ಎಕ್ಸ್ಪೆನ್ಸಿವ್ ಅಂತ ಅನಿಸ್ತದೆ. ಯಾಕೆ ಅಂತ ಹೇಳಿದ್ರೆ ಊರ್ ಕಡೆ ನಾನ್ ನೋಡ್ಬೇಕಾದ್ರೆ ಆ ಗಿಡಗಳನ್ನೆಲ್ಲ ನಮ್ಗೆ ಯಾರ್ ಮನೆಗೆ ಹೋದ್ರುನು ನಾವು ಫ್ರೀಯಾಗೆ ತಗೊಂಡ್ ಬರ್ಬೋದು. ಅದೇ ಗಿಡನ ನಾನ್ ಇಲ್ಲಿ ಬಂದ್ ನೋಡ್ಬೇಕಾದ್ರೆ 350, 550, 750 rupees ಅಂತ ಹೇಳ್ಬೇಕಾದ್ರೆ ನಿಜವಾಗ್ಲೂ ಅಯ್ಯೋ ನಾನ್ ಪುನಃ ನಮ್ಮ ಊರಿಗೆ ವಾಪಸ್ ಹೋಗಿ ಗಿಡಗಳನ್ನ ತಗೊಂಡ್ ಬರೋಣ ಅನ್ಸುತ್ತೆ. ಏಕೆಂದ್ರೆ ಕೊಡಗಿನಲ್ಲಿ ಯಾರ್ ಮನೆಗಳಲ್ಲಿ ನೋಡ್ಲಿ ತುಂಬಾ ಗಿಡಗಳು ಬೆಳೆಸ್ತಾರೆ. ಈಗ ನನ್ನ ಕುಟುಂಬದಲ್ಲೂ ಎಲ್ಲರೂ ಪರಿಸರ ಪ್ರೇಮಿಗಳೇ ಅಂತ ಹೇಳ್ಬೇಕಾಗತ್ತೆ. ಏಕೆ ಅಂತ ಹೇಳಿದ್ರೆ ಮನೆ ಚಿಕ್ಕದಾಗಿದ್ರು ಮನೆ ಸುತ್ತಲೂ ಗಿಡಗಳನ್ನ ಬೆಳೆಸ್ಕೊಂಡಿದ್ದಾರೆ ನನ್ನ ಫ್ಯಾಮಿಲಿನಲ್ಲಿ ಎಲ್ರು. ಸೊ ಹಾಗಾಗಿ ನಾನು ಯಾವ ಊರಿಗೆ ಹೋದ್ರು ನನ್ಗೆ ಇನ್ನೊಂದೇನು ಅಂತಂದ್ರೆ ಯಾವ್ದಾದ್ರು ಒಂದು ಗಿಡ ತಗೊಂಡ್ ಬರುವಂತ ಹವ್ಯಾಸ. ನನ್ನ ಕಾರ್ನಲ್ಲಿ ನನ್ನ ಮಕ್ಳು ಯಾವತ್ತೂ ಹೇಳ್ತಾರೆ, ನೀವು ಕಾರ್ನ ಗಾರ್ಬೇಜ್ ಮಾಡ್ಬಿಡ್ತೀರಾ ಅಂತೇಳಿ. ಹಾಗಾಗಿ ಗೊಬ್ಬರನ ಹಿಡಿದು ಗಿಡಗಳನ್ನ ಹಿಡಿದು ಎಲ್ಲ ನನ್ನ ಕಾರಲ್ಲಿ ಡಂಪ್ ಮಾಡ್ಕೊಂಡು ನಾನು ತಗೊಂಡ್ ಬರ್ತೀನಿ. ಸೊ ನೋಡ್ಬೇಕು ಅಂತ ಹೇಳಿದ್ರೆ ನನ್ನ ಮನೆಯಲ್ಲಿ ನಮ್ ರಾಜ್ಯ ಅಂತಲ್ಲ, ಬೇರೆ ರಾಜ್ಯಗಳಿಗೆ ಹೋದಾಗ್ಲಿಂದನೂ ನಾನು ಒಂದೊಂದು ಎರಡೆರಡು ಗಿಡಗಳನ್ನಾದ್ರೂ ತಗೊಂಡ್ ಬರ್ತೀನಿ. ತಗೊಂಡ್ ಬಂದು ಇಲ್ಲಿ ಮನೇಲಿ ನಡ್ತೀನಿ ನಾನು. ಸೊ ಹಾಗಾಗಿ ಈ ಒಂದು ಹವ್ಯಾಸನ ಎಲ್ಲರೂ ಬೆಳೆಸ್ಕೋಬೇಕಾಗಿದೆ. ಇವತ್ತು ನಾವು ಕಾರ್ಪೊರೇಟ್ ಕಂಪನಿಗಳಲ್ಲಿ ನೋಡ್ಲಿ, ಸೊ ಅಲ್ಲಿಗೆ ಬೇಕಾದಂತ ಅಗತ್ಯವಾದ ಗಿಡಗಳು ಇವತ್ತು ಮೇ ಬಿ ಏನ್ ಹೇಳ್ತಾರೆ, ಇನ್ಸುಲಿನ್ ಪ್ಲಾಂಟ್ಸ್ ಅಂತ ಹೇಳ್ತಾರೆ, ಆರೋಗ್ಯಕ್ಕೆ ಬೇಕಾಗಿರುವಂತದ್ದು. ಇಲ್ಲ ಇನ್ನೊಂದು ಆಕ್ಸಿಜನ್ ಪ್ಲಾಂಟ್ಸ್ ಅಂತ ಹೇಳ್ತಾರೆ, ಇಲ್ಲ ವಾಸ್ತು ಗಿಡಗಳು ಅಂತ ಹೇಳ್ತಾರೆ. ಈ ರೀತಿ ಬೇಕಾದಂತ ಗಿಡಗಳು ಸಿಗುತ್ತೆ. ಸೊ ಅದನ್ನ ನಾವು ಇಂಡೋರ್ನಲ್ಲಿ ಯೂಸ್ ಮಾಡ್ಬೋದು, ನಮ್ಮ ಇಂಡೋರ್ ಪ್ಲಾಂಟ್ಸ್ ಆಗಿ. ಸೊ ಹಾಗಾಗಿ ಎಲ್ಲ ಕಂಪನಿಗಳಲ್ಲೂ ಇದನ್ನ ಒಂದು ಗಿಡವನ್ನ ಇಟ್ಟು ನಮ್ಗೆ ಒಂದು ಒಳ್ಳೆ ವಾತಾವರಣವನ್ನ ನಾವು ಅದನ್ನ ಕಲ್ಪಿಸ್ಕೊಳ್ಬೇಕಾಗಿದೆ. ಸೊ ಹಾಗಾಗಿ ನನ್ಗೆ ಮಾತ್ರ ಅಂತಲ್ಲ, ನಾನು ಎಲ್ರಿಗೂ ಒಂದು ಎನ್ಕರೇಜ್ ಮಾಡೋದು ಅಂತ ಹೇಳಿದ್ರೆ, ಅಟ್ಲೀಸ್ಟ್ ಮನೆಯಲ್ಲಿ ಕೆಲವು ಗಿಡಗಳನ್ನಾದ್ರೂ ಹಾಕ್ಬೇಕು. ಮನಿ ಪ್ಲಾಂಟ್ ಅಲ್ಲಿ ಆಕ್ಚುಲಿ ನಾವು ಒಮ್ಮೆ ನಾವು ಅದಕ್ಕೆ ಇನ್ವೆಸ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ನಾವು ಅದನ್ನ ತುಂಬಾ ದಿನಗಳಲ್ಲಿ ಮನೆ ಒಳಗಡೆ ಕಂಪ್ಲೀಟ್ ಗ್ರೀನ್ರಿನ ನಾವು ನೋಡ್ಬೋದು. ಸೊ ಹಾಗಾಗಿ ಎಲ್ರಿಗೂ ನಾನು ಎನ್ಕರೇಜ್ ಮಾಡೋದೇನಂದ್ರೆ ಗಿಡನ ಬೆಳೆಸಿ. ಇವನ್ ಮನೆ ಸುತ್ತಮುತ್ತಲು, ಮನೆಯಿಂದ ಹೊರಗಡೆ ಆದ್ರೂ ಕಾಂಪೌಂಡ್ ನಲ್ಲಿ ಕೂಡ ಇವತ್ತು I think ಅರಣ್ಯ ಇಲಾಖೆಯಿಂದ ಕೂಡ ಗಿಡಗಳನ್ನ ಕೊಡ್ತಾ ಇದ್ದಾರೆ. ಸೊ ಅಂತ ಸಂದರ್ಭದಲ್ಲಿ ನಾವು ಅಲ್ಲಿ ಹೋಗಿ ತಗೊಳ್ಬೋದು, ತಗೊಂಡ್ ಬಂದು ನಮ್ಮ ಸುತ್ತಮುತ್ತಲು ನಾವು ಅದೊಂದು ಹವ್ಯಾಸ ಮಾಡ್ಕೊಳ್ಬೋದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ತಮ್ಗೆ ಕೊನೆಯದಾಗಿರುವಂತಹ ಪ್ರಶ್ನೆ ಏನಂತಂದ್ರೆ, ಈಗ ಹಸಿರಿನಿಂದಲೇ ಉಸಿರು ಅನ್ನುವಂತಹದ್ದು ತುಂಬಾ ಜನ ಮರ್ತೋಗಿದ್ದಾರೆ. ಆಲ್ಮೋಸ್ಟ್ ಎಲ್ಲರೂ ಒಂದು ಆಧುನಿಕ ಲೈಫ್ ಸ್ಟೈಲ್ಗೆನೆ ಒಪ್ಕೊಂಡ್ಬಿಟ್ಟಿದ್ದಾರೆ. ಸೊ ಅದು ಎಷ್ಟು ಮುಂದಿನ ಪೀಳಿಗೆಯವರಿಗೆ ಹಸಿರು ಎಷ್ಟು ಇಂಪಾರ್ಟೆಂಟ್ ಇದೆ, ನಾವಿವತ್ತು ಬೆಳೆಸುವಂತಹ ಮರಗಳು ಮುಂದಿನ ಯುವ ಪೀಳಿಗೆಗೆ ಯಾವ ರೀತಿಯಾಗಿ ಕೊಡುಗೆ ನೀಡುವಂತಹದ್ದು?
ಹಸಿರಿನಿಂದಲೇ ಉಸಿರು ಅಂತ ಹೇಳೋದು ನಿಜವಾಗ್ಲೂ ಬಹುಮುಖ್ಯವಾದಂತ ಒಂದು ಉದಾಹರಣೆ ಅದು ನಮ್ಗೆ. ಹಸಿರನ್ನ ನಾವ್ ಎಷ್ಟು ಪ್ರೀತಿ ಮಾಡ್ತೀವಿ, ಬರೀ ನಾವು ನಮ್ಮ ನೋಟದಲ್ಲಿ ಮಾತ್ರ ಅಲ್ಲ, ಅದನ್ನ ನಮ್ಮ ಮನದಲ್ಲಿ ಇಟ್ಕೊಂಡು ನಾವು ಅದನ್ನ ಹಸಿರನ್ನ ಬೆಳೆಸಿದ್ರೆ ಮುಂದಿನ ದಿನಗಳಲ್ಲಿ ಅದು ನಮಗೆ ಜೀವನ ಕೊಡುತ್ತೆ. ನಮ್ಗೆ ಜೀವ ಇವತ್ತೇನಾಗ್ತಾ ಇದೆ ಅಂತ ಹೇಳಿದ್ರೆ ಹಸಿರನ್ನ ನಾವೆಲ್ಲೂ ಕಾಣ್ತಾ ಇಲ್ಲ. ಸೊ ಇನ್ನೊಂದು ಏನಾಗ್ತಾ ಇದೆ, ಪ್ರಕೃತಿ ನಾಶ ಆಗ್ತಾ ಇದೆ. ಸೊ ಅದನ್ನ ನಮ್ ಜವಾಬ್ದಾರಿ ಇದು. ಇದು ನಾವು ಒಮ್ಮೆ ನಾವು ಸರ್ಕಾರ ಮಾಡ್ಬೇಕು, ಸರ್ಕಾರ ಮಾಡುತ್ತೆ ಅಂತೆಲ್ಲ, ಸರ್ಕಾರದ ಜೊತೆನಲ್ಲಿ ಕೈ ಜೋಡಿಸ್ಬೇಕಾಗಿರೋದು ನಮ್ ಕರ್ತವ್ಯ. ಸೊ ಹಾಗೆ ಒಂದೊಂದು ಏರಿಯಾಗಳಲ್ಲಿ ಕೂಡ ನಾವು ವಾಸ ಇರೋ ಏರಿಯಾದಲ್ಲೇ ಎಕ್ಸಾಂಪಲ್ ತಗೊಳ್ಳಿ, ನಾವು ವಾಸ ಇರೋ ಏರಿಯಾದಲ್ಲೇ ನಮ್ಮ ಸುತ್ತಮುತ್ತಲಲ್ಲೇ ನಾವು ಗಿಡಗಳನ್ನ ಮರಗಳನ್ನ ಬೆಳೆಸಿದ್ರೆ ಏನಾಗುತ್ತೆ, ಖಂಡಿತವಾಗ್ಲೂ ನಮ್ಮ ಒಂದು ನಾವು ಮಾಡೋದನ್ನ ನಮ್ಮ ಬೇರೆ ಪಕ್ಕದ ಏರಿಯಾದಲ್ಲಿ ನೋಡ್ಬೋದು. ಸೊ ಹಾಗಾಗಿ ಒಂದೊಂದು ಜನ ಮಾಡುವಂತ ಸೇವೆ ಕೂಡ ಅದು ಸ್ಪ್ರೆಡ್ ಆಗುತ್ತೆ, ಮೆಸೇಜ್ will spread. So ಹಾಗಾಗಿ ನಾವು ಇವತ್ತಿನ ದಿವಸ ನಾವು ಪರಿಸರನ ಉಳಿಸ್ಲಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಾವು ಒಳ್ಳೆ ದಿನಗಳನ್ನ ನೋಡ್ಲಿಕ್ಕೆ ಆಗೋದಿಲ್ಲ ಅಂತ ಅನ್ಸುತ್ತೆ. ಸೊ ಹಾಗಾಗಿ ಎಲ್ರಿಗೂ ಈ ಒಂದು ಗಿಡ ನೆಡುವಂತ ಒಂದು ಹವ್ಯಾಸ ಬೇಕಾಗುತ್ತೆ. ಈ ಜೂನ್ ತಿಂಗಳು ಮಾತ್ರ ಅಲ್ಲ, ಪರಿಸರ ದಿನ ಅಂತ ನಾವು ಆಚರಣೆ ಮಾಡ್ತೀವಿ ಜೂನ್ 5ನೇ ತಾರೀಕಿನಂತೆ. ಸೊ ಆ ಜೂನ್ 5ನೇ ತಾರೀಕಿಗೆ ಮಾತ್ರ ನಾವು ಹೋಗಿ ಒಂದು ಗಿಡವನ್ನ ನೆಟ್ಟು ಒಂದು ಫೋಟೋ ತೆಗೆಸ್ಕೊಂಡು ಬರೋದಲ್ಲ. ಸೊ ನಮ್ಗೆ ಅವಕಾಶ ಸಿಕ್ಕಿದಾಗೆಲ್ಲ ನಾವು ಇಲ್ಲಿ ಅಂತಲ್ಲ ಎಲ್ಲಿ ಆದ್ರೂ ಒಂದು ಗಿಡ ಬೆಳೆಸಿದ್ರೆ ಅದನ್ನ ಒಂದು ಸಂರಕ್ಷಣೆ ಮಾಡ್ಕೊಂಡು ನಮಗೆ ಅರಣ್ಯಗಳನ್ನ ಕೂಡ ನಾವು ಇವತ್ತು ಕಾಪಾಡಬೇಕಾಗಿದೆ. ಅರಣ್ಯ ನಾಶ ಕೂಡ ಆಗ್ತಾ ಇದೆ. ಸೊ ಅದನ್ನ ಕೂಡ ನಾವು ಕಾಪಾಡಬೇಕಾಗಿದೆ, ಅದು ನಮ್ಮ ಕರ್ತವ್ಯ. ಏಕೆ ಅಂತ ಹೇಳಿದ್ರೆ ನಾವ್ ಇವತ್ತು ಮಾಡೋದು ನಮ್ಮ ಮುಂದಿನ ಪೀಳಿಗೆಗೆ ಅದೊಂದು ಕೊಡುಗೆ ಆಗಿರುತ್ತೆ.
ಸೊ ನೋಡುದ್ರಲ್ಲ, ಇದಿಷ್ಟು ಪರಿಸರ ಪ್ರೇಮಿಗಳ ಮಾತಾಗಿತ್ತು. ಒಂದ್ ಕಡೆಗೆ ಬಿಲ್ಡಿಂಗ್ಗಳು ಬೆಳೀತಾ ಇದ್ದಾವೆ, ಇನ್ನೊಂದು ಕಡೆಗೆ ಮರಗಳು ನೆಲ ಕುರುಳ್ತಾ ಇದ್ದಾವೆ ಇರುವಂತಹದ್ದು. ಇದರ ಜೊತೆಗೆ ಪರಿಸರ ಅನ್ನುವಂಥದ್ದು, ಪರಿಸರ ದಿನ ಅನ್ನುವಂಥದ್ದು ಕೇವಲ ಒಂದು ದಿನಕ್ಕೆ ಮಾತ್ರ ಸೀಮಿತವಾಗದೆ ಅದು ಪ್ರತಿದಿನನೂ ಕೂಡ ಪ್ರತಿಯೊಬ್ಬ ಮನುಷ್ಯನು ಅಷ್ಟೇ ಹವ್ಯಾಸದಿಂದ, ಅಷ್ಟೇ ಪ್ರೀತಿಯಿಂದ ಪ್ರೀತಿ ನೀಡಿದ್ರೆ ಅದು ಕೂಡ ಪರಿಸರ ಕೂಡ ಅದೇ ರೀತಿಯಾಗಿ ವಾಪಸ್ ಪ್ರೀತಿಯನ್ನ ಮನುಷ್ಯನಿಗೆ ನೀಡುತ್ತೆ ಅನ್ನುವಂತಹದ್ದು ಇವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಶರತ್ ಜೊತೆ ಲಕ್ಷ್ಮೀ ಬಾಗಲಕೋಟೆ, Vistara News, ಬೆಂಗಳೂರು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.